ಇದೆ, ಅದು ಒಂದು ಕಾಲಾವಕಾಶ ಬರಲಿಲ್ಲ. ಹಿಂಗೇನೆ ಇವತ್ತಿಗೂ ಒಂದು ಸಬ್ಜೆಕ್ಟ್ ಇದೆ. ಅವಾರ್ಡ್ ಬಂದ್ಮೇಲೆ ತಾನೇ ಅದು ಅವಾರ್ಡ್ ಸಿನಿಮಾ ಅಂತ ಆಗೋದು. We call bridge film. ಕೆಟ್ಟ ಇನ್ಸಿಡೆಂಟು ಅದು ಬೇರೆಯವ್ರು ಏನೋ ಮಾಡ್ಕೊಂಡ್ರು, ನನಗೆ ಸಂಬಂಧ ಇಲ್ಲ.
ಅಲ್ಲ, ಅದೇನೆ ಅಂದ್ರೆ ಸಿನಿಮಾ ಓಡ್ತಲ್ಲ.
ಸೊ ಒಬ್ಬ ನಿರ್ಮಾಪಕರನ್ನ ಉಳ್ಸಾಕ್ ಹೋಗಿ ಏನೋ ಒಂದು ಗಾದೆ ಮಾತು ಮಾತಾಡಿ ನಾನು ಒಂದು 5 ದಿನ ವನವಾಸ ಅನ್ಬೋದು.
ಕರೆಕ್ಟ್.
ಅವ್ರ ವೈಫ್ ಲಂಬಾಣಿ, ನಾನು ಬೇರೆ ಅನ್ಕೊಂಡಿದ್ದೆ. ಏನೋ ನೀನು ಲಂಬಾಣಿನ? ಇಲ್ಲ ಇಲ್ಲ, ನಮ್ ಲವ್ ಮ್ಯಾರೇಜು. ಒಂದು ಆ ಕಾಲದಲ್ಲಿ ಏನು ಅಂದ್ರೆ ಎಲ್ಲ ಬ್ರಾಹ್ಮಣರು ನಡೆಸ್ತಾ ಇದ್ರು ಹೋಟ್ಲುಗಳು, ಆಲ್ಮೋಸ್ಟ್ ಸಪ್ಲೈಯರ್ಸು ಅವರೇ ಇರ್ತಾ ಇದ್ರು.
ಈಗ ಎಲ್ಲರೂ
ಸರಿ, ಎಲ್ಲ ರಸ್ತೆನಲ್ಲಿ ಹೋಗ್ತಾ ಇರ್ತೀವಿ, ಯಾರೋ ಹೆಂಗಸರು ಬರ್ತಾ ಇರ್ತಾರೆ. ಇವತ್ತಿಂದನೇ ಪ್ರತಿಯೊಬ್ಬರು ಅದಾಗಿದ ತಕ್ಷಣ ಇನ್ ಮನೇಲಿ ಇರಲ್ವಲ್ಲ. ನಾನು ಬೆಳಗ್ಗೆ ಬಂದಾಗ ಹೇಗಿದ್ದೆ, ಶಾರ್ಟ್ಸ್ ಹಾಕೊಂಡು, ನನಗೆ ಆಗಲ್ಲ, ಬಗ್ಗೆ ಬೆನ್ನೋವಿದೆ.
ಹೌದು.
gandhadagudi ಅಂತ ಸೀರಿಯಲ್ ಒಂದು, ಅಂದ್ರೆ ಹೆಚ್ಚಿನ ಡೈಲಾಗ್ಗಳು ಅಣ್ಣ ಅವರ ಹಾಡುಗಳಿಂದನೇ ಮಾಡ್ತೀವಿ. ತುಂಬಾ ಕೈ ಕಟ್ಟಾಕ್ಬಿಟ್ರೆ ಕಷ್ಟ ಆಗುತ್ತೆ ಒಬ್ಬ ಕಲಾವಿದನಿಗೆ ಆಕ್ಟ್ ಮಾಡೋದು. ಅವನಿಗೆ ಫ್ರೀಡಮ್ ಕೊಡ್ಬೇಕು.
ನೀವು ಸೋಲೋ ಪ್ರೊಡ್ಯೂಸರ್ ಆಗಿ ಮಾಡಿದ್ದು ಮಣಿ.
ಮಣಿ ಅದರಲ್ಲೂ ನನ್ನ ಕಸಿನ್ ಇದ್ರು ಪಾರ್ಟ್ನರ್ ಆಗಿ.
ಹಾ ಹಾ ಬಟ್
ಏನೋ ಅವ್ರ ಇನ್ವೆಸ್ಟ್ಮೆಂಟ್ ಆಯ್ತು, ಹೋಯ್ತು, ಹೋಗಿದ್ದ ದುಡ್ಡೆಲ್ಲ ನಂದು. ಬಿಗಿನಿಂಗ್ ಏನೋ ಒಂದು ಇನ್ವೆಸ್ಟ್ಮೆಂಟ್ ಕೊಟ್ಟಿರ್ತಾರಲ್ಲ, ಆಗಿತ್ತು 90 ಲಕ್ಷ ಆಗಿತ್ತು ಅವತ್ತಿಗೆ.
ಎಷ್ಟು ಬಜೆಟ್ ಹಾಕಿದ್ರಿ ಸರ್ ಅದಕ್ಕೆ? ಎಷ್ಟು
ಬಡ್ಡಿ ಎಲ್ಲ ಸೇರಿ 92 ಲಕ್ಷ ಆಗಿತ್ತು.
ಇನ್ವೆಸ್ಟ್ಮೆಂಟ್
20 ಲಕ್ಷ ಲಾಭ ಬಂತು ರೆವಿನ್ಯೂ ಅಷ್ಟೇ.
ಥಿಯೇಟ್ರಿಂದ?
ಥಿಯೇಟ್ರಿಂದ 20 ಲಕ್ಷ ರೆವಿನ್ಯೂ ಬಂತು ಅಷ್ಟೇ.
ಅಷ್ಟೇ. ನೀವು ಮಾಡಿ ಪ್ರೊಡ್ಯೂಸ್ ಮಾಡಿದ ಯಾವ ಸಿನಿಮಾಗಳು ನಿಮ್ಗೆ ಅಷ್ಟಾಗಿ ಕೈ ಹಿಡಿಲಿಲ್ಲ?
ನಾಗದೇವತೆ ಬಂತು, 3 ಲಕ್ಷ ಬಂತು ಲಾಭ.
3 ಲಕ್ಷ
3 ಲಕ್ಷ ಹಾಕಿದ್ವಿ, 3 ಲಕ್ಷ ಬಂತು.
ಲಾಭ ಅಲ್ಲ ಅದು,
ಅಲ್ಲ, 3 ಲಕ್ಷ ಬಂದು ಲಾಭ 3 ಲಕ್ಷ ಮಸಲು ತಗೊಂಡು 3 ಲಕ್ಷ ಲಾಭ ತಗೊಂಡಿದ್ವಿ.
ಲಾಭನೂ ಬಂತು. ಹಾ ಹಾ ಓಕೆ ಓಕೆ ಓಕೆ.
ಸುಳ್ಳು ಹೇಳ್ಬಾರ್ದು. ನೀಲಾಂಬರಿ ಏಟ್ ಕೊಡ್ತು.
ಹ್ಮ್
ಸ್ವಯಂಕೃತ ಅಪರಾಧಗಳು ಕೆಲವೆಲ್ಲ ಪಾರ್ಟ್ನರ್ಗಳು ಮಾತು ಕೇಳ್ತೀವಿ.
ಓಕೆ.
ಸ್ವಯಂಕೃತ ಅಪರಾಧಗಳು ಎಲ್ಲ ಪಾರ್ಟ್ನರ್ಗಳು ಸೇರಿ ಮಾಡಿದ 5 ಸಿನಿಮಾ, ಎಲ್ಲನೂ ಸೇರಿ 5 ಸಿನಿಮಾ.
ಕೃಷಿ ಪಾರ್ಟ್ನರ್ಗಳು ಸೇರಿ ಅಷ್ಟೇ. ಹಾ
vastuprakara ನಮ್ಮ ಹೆಸರು ಹಾಕಿದ್ರಷ್ಟೇ ಭಟ್ರು.
ಹಾ
ಅವರು ಒಳ್ಳೆ ತಂದಿಂದ ನಮ್ಗೊಂದು, ನನಗೆ 50 ಲಕ್ಷ, ಕುಮಾರ್ಗೆ 50 ಲಕ್ಷ ಕೊಡ್ಬೇಕು ಅಂತ ಹೋದ್ರು. ನೀವು ನಾನೇ ಬಂಡವಾಳ ಹಾಕ್ತೀನಿ, ನೀವು ಪ್ರೊಡ್ಯೂಸರ್ಸ್ ಆಗಿರಿ, ಸಿನಿಮಾ ಮಾಡ್ತೀನಿ, ಬರೋ ಲಾಭದಲ್ಲಿ ಇಬ್ರಿಗೂ 50-50 ಲಕ್ಷ ನಿಮ್ಮ ಮನೆಗೆ ಕೊಡ್ತೀವಿ ಅಂತ.
ಹ್ಮ್ ಹ್ಮ್
5 ಲಕ್ಷ ಲಾಸ್ ಆಯ್ತು ನನಗೆ. ಕುಮಾರ್ಗೆ ಎಷ್ಟು ಲಾಸ್ ಆಯ್ತೋ ಗೊತ್ತಲಿಲ್ಲ,
ಒಂದು 50 ಲಕ್ಷನೂ ಬಂದಿಲ್ಲ.
ಬರ್ಲಿಲ್ಲ. 50 ಲಕ್ಷ ಕೊಡ್ಲಿಲ್ಲ, ಅವ್ರಿಗೂ ಲಾಸ್ ಆಯ್ತು, ಮನೆ ಮಾರ್ಕೊಂಡ್ರು ಅವರು ಭಟ್ರು, ಬ್ಯಾಂಕ್ ಸಾಲ ಮಾಡಿದ್ರು.
ನೀವು ಯಾಕೆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ರಿ, ಬೇರೆ ಬೇರೆ ಕೆಲಸ ಮಾಡಿದ್ರಿ, ಬಟ್ ಡೈರೆಕ್ಟರ್ ಆಗ್ಬೇಕು ಅಂತ
ಇದೆ, ಅದು ಒಂದು ಕಾಲಾವಕಾಶ ಬರಲಿಲ್ಲ. ಹಿಂಗೇನೆ ಇವತ್ತಿಗೂ ಒಂದು ಸಬ್ಜೆಕ್ಟ್ ಇದೆ.
ಓಕೆ.
ಒಬ್ಬ ಗೆಳೆಯರು ಆ ಸಬ್ಜೆಕ್ಟ್ ಕೇಳ್ಬಿಟ್ಟು, ಏ ಇದಕ್ಕೆ ಬೇರೆಯವ್ರು ಯಾಕೆ ಸಬ್ಜೆಕ್ಟ್ ನಾನೇ ಮಾಡಿದ್ದು, ಬೇರೆಯವ್ರು ಯಾಕೆ ನೀವೇ ಡೈರೆಕ್ಟ್ ಮಾಡಿ ಅಂದ್ರು.
ಹ್ಮ್ ಹ್ಮ್
ಆಯ್ತು, ನಿಮ್ಗೆ ಓಕೆ ಅಂದ್ರೆ ಮಾಡ್ತೀನಿ ಅಂದೆ.
ಹ್ಮ್
ಆಯ್ತು, ಒಂದು ಆಫ್ ಬಿಟ್, ಒಂದು ಬಿಡ್ಚ್ ಫಿಲಿಮ್ ಅಂತ, not commercial, bridge film.
okay okay.
ಒಂದು ಒಳ್ಳೆ ಏಮ್ನ ಬೇರೆ ರೀತಿ ಹೇಳೋದು ಕೊಡೋದು ಬಿಡ್ಚ್ ಫಿಲಿಮ್ ಅಂತ. ಅದು ಇತ್ತೀಚಿನ ದಿನಗಳ ಪ್ಯಾಷನ್ ಆಗ್ಬಿಟ್ಟಿದೆ. ಅವಾರ್ಡ್ಗೋಸ್ಕರ ಸಿನಿಮಾ ಮಾಡ್ತೀನಿ, ಅವಾರ್ಡ್ಗೋಸ್ಕರ ಸಿನಿಮಾ ಮಾಡ್ತೀನಿ, ಅವಾರ್ಡ್ ಬಂದ್ಮೇಲೆ ತಾನೇ ಅದು ಅವಾರ್ಡ್ ಸಿನಿಮಾ ಅಂತ ಆಗೋದು.
ಅಲ್ವಾ?
We call bridge film.
ಮಾಡಿದ ತಕ್ಷಣ ಅವಾರ್ಡ್ ಬರುತ್ತೆ ಅಂತ.
ಯಾವ ಗ್ಯಾರಂಟಿ ಇದೆ? ಸೊ ಇಷ್ಟೆಲ್ಲ ಮಾಡಿದ್ವಿ ನಾವು.
ಹ್ಮ್
ಅದು ಎಲ್ಲ ಮಾಡಿದ ತಕ್ಷಣ ಆ ಮನುಷ್ಯ ಏನು ಹೇಳಲೇ ಇಲ್ಲ. ನಮ್ಮ ಹತ್ರ ದುಡ್ಡಿದ್ದಾಗೆಲ್ಲ ಆಸೆ ನಾವು ಮಾಡಲಿಲ್ಲ. ಒಂದು ಆಸೆ ಇದೆ, ಈಗ ಸ್ಟೇಟ್ ಅವಾರ್ಡ್ ತೊಗೊಂಡಿದ್ದೀನಿ ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ ಅಂತ. ಈಗ ಇತ್ತೀಚೆಗೆ ಮೊನ್ನೆ ಕುಲದಲ್ಲಿ ಕೀಳಾವುದು ಅಂತ ಸಿನಿಮಾ, ದಯವಿಟ್ಟು ಆ ಸಿನಿಮಾ ಅಮೆಝಾನ್ನಲ್ಲಿದೆ, ದಯವಿಟ್ಟು ನೋಡಿ. ವೀಕ್ಷಕರಿಗೂ ನಿಮ್ಮ ಇದ್ರ ಮೂಲಕ ಹೇಳ್ತೀನಿ, ಬಹಳ ತೃಪ್ತಿ ತಂದ ಪಾತ್ರ. ಎಂಟೈರ್ ಟೀಮ್ಗೆ ನನ್ನ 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 ಪರ್ಫಾರ್ಮೆನ್ಸ್ ತುಂಬಾ ಇಷ್ಟ ಆಗಿದೆ. ದಯವಿಟ್ಟು ಆ ಸಿನಿಮಾ ನೋಡಿ, ನನಗೆ ಒಪಿನಿಯನ್ ಕೊಡಿ.
ಬಟ್ ಅದೊಂದು ಕೆಟ್ಟ ಇನ್ಸಿಡೆಂಟ್ ಇಂದ ಸಿನಿಮಾಗೂ ಇದೆ.
ಕೆಟ್ಟ ಇನ್ಸಿಡೆಂಟು ಅದು ಬೇರೆಯವ್ರು ಏನೋ ಮಾಡ್ಕೊಂಡ್ರು, ನನಗೆ ಸಂಬಂಧ ಇಲ್ಲ.
ಅಲ್ಲ, ಅದೇನೆ ಅದು
ಸೊ ಒಬ್ಬ ನಿರ್ಮಾಪಕರನ್ನ ಉಳ್ಸಾಕ್ ಹೋಗಿ ಏನೋ ಒಂದು ಗಾದೆ ಮಾತು ಮಾತಾಡಿ ನಾನು ಒಂದು 5 ದಿನ ವನವಾಸ ಒಂದು 5 ದಿನ ವನವಾಸ ಅನುಭವಿಸ್ದೆ.
ಕರೆಕ್ಟ್ ಕರೆಕ್ಟ್
ಮತ್ತೆ ಅದೇ ಸಮಾಜದ ಕೆಲವು ಯುವಕರು ಎಲ್ಲ ಮುಂದೆ ಸೇರ್ಕೊಂಡು ಎಲ್ಲ ಮಾಡಿ, ನನ್ನ ಬುದ್ಧಿ ಗೊತ್ತಿದ್ದಿಂದ ಅವರೆಲ್ಲ ಆ ಥರ ಎಲ್ಲ ಭಾವನೆ ಇಲ್ಲ ಅಂತ ಅಂದ್ಬಿಟ್ಟು ಈಗ ನಿಮ್ಗೆಲ್ಲ ಊಟ ಬಳಸ್ತಾ 3 ವರ್ಷದಿಂದ ಇದ್ದಾನೆ. ನಾವು ಯಾವ ಕ್ಯಾಸ್ಟ್ ಅಂತ ಗೊತ್ತಿಲ್ಲ ನಂಗೆ. ನನ್ನ ಹತ್ರ ಬಂದೆ, ನಮ್ಮ ಮನೆಗೆ ಬಂದಾಗ ಸೋಫಾ ಮೇಲೆ ಕೂರ್ಸಿ ಊಟ ಹಾಕಿದ್ದೀನಿ. ಬಂದ ತಕ್ಷಣ ನಾನು ಕೂತ್ಕೊಳ್ಳೋ ಅಂದ್ರೆ ಸೋಫಾ ನನ್ನ ಪಕ್ಕದ ಸೋಫಾದಲ್ಲಿ ಕೂತ್ಕೊಳ್ತಾನೆ. ನಾನು ಯಾವತ್ತೂ ಯಾರನ್ನೂ ಇಲ್ ಟ್ರೀಟ್ ಮಾಡಲ್ಲ. ಅವರಾಗಿ ನನಗೆ ಗೌರವ ಕೊಟ್ಟು ನಿಂತ್ಕೊಂಡಿರ್ತಾರೆ ಕೆಲವರು, ಅದು ಓಕೆ. ನಾನು ಯಾರನ್ನೂ ಇಲ್ ಟ್ರೀಟ್ ಮಾಡಲ್ಲ. ಈ ಇನ್ಸಿಡೆಂಟ್ ಆದ್ಮೇಲೆ ಅವ್ರ ವೈಫ್ ಲಂಬಾಣಿ, ನಾನು ಬೇರೆ ಅನ್ಕೊಂಡಿದ್ದೆ. ಏನ ನೀನು ಲಂಬಾಣಿನ? ಇಲ್ಲ ಇಲ್ಲ, ನಮ್ ಲವ್ ಮ್ಯಾರೇಜು, ನಾನು ಆ ಸಮಾಜ ಅಂದ. ನಾನು ಇವಾಗ ನಾನು ಯಾವ್ದಕ್ಕೆ ಹಿಂಸೆ ಅನುಭವಿಸಿದ್ನಲ್ಲ, ನಾನು ಆ ಹೆಸರು ಹೇಳೋಕ್ಕೂ ಬರಲ್ಲ, ನಂಗೆ ಇಷ್ಟ ಇಲ್ಲ ಈಗ ಆ ಸಮಾಜದ್ದು.
ಓಕೆ,
ಅದು ಆ ಜನ ವೀಕ್ಷಕರು ಅರ್ಥ ಮಾಡ್ಕೊಳ್ಳಿ ಅಲ್ವಾ?
ಅದೇ ಸಮಾಜ,
ಅದೇ ಸಮಾಜ ಅಷ್ಟೇ. ಸರ್, ನಾನು ಆ ಸಮಾಜ ಅಂತ. ಈಗ ನನ್ನೆ ಒಂದು ಆನಿವರ್ಸರಿ ಅಂತೆ, ಮನೇಲಿ ಅವ್ನು ಹೋಳಿಗೆ ಮಾಡ್ತಾನೆ ಕೊಟ್ಟ, ತಿಂದೆ ರಾತ್ರಿ ಹೋಳಿಗೆನೆ ರಾತ್ರಿ ಊಟ. ನನಗೆ ಚಪಾತಿ ಮಾಡ್ತಾನೆ ಕೊಡ್ತಾನೆ, ಅವನ ಮನೆಯಲ್ಲಿ ಕಾಯಿ ಪಲ್ಯ ಮಾಡ್ತಾನೆ ಕೊಡ್ತಾನೆ. ಊರಲ್ಲಿ ಎಲ್ಲರೂ ಊಟಕ್ಕೆ ಕರೀತಾರೆ ನನ್ಗೆ. ನಾನು ಯಾವ ಕ್ಯಾಸ್ಟ್ ಅಂತ ಯಾರನ್ನೂ ಕೇಳಲ್ಲ. ನಾವು ಹೋಟ್ಲಿಗೆ ಹೋಗ್ತೀವಪ್ಪ, ಈಗ ರಾಮೇಶ್ವರಂ ಕೆಫೆಗೆ ಹೋಗ್ತೀವಿ ಅನ್ಕೊಳ್ಳಿ. ಇತ್ತೀಚಿನ ಆಗಿನ ಕಾಲದಲ್ಲಿ MTR, ಈಗ ರಾಮೇಶ್ವರಂ ಕೆಫೆ. ಒಂದು ಆ ಕಾಲದಲ್ಲಿ ಏನು ಅಂದ್ರೆ ಎಲ್ಲಾ ಬ್ರಾಹ್ಮಣರು ನಡೆಸ್ತಾ ಇದ್ರು ಹೋಟ್ಲುಗಳು.
ಈಗ ಎಲ್ಲ
ಆಲ್ಮೋಸ್ಟ್ ಸಪ್ಲೈಯರ್ಸ್ ಅವರೇ ಇರ್ತಾ ಇದ್ರು, ಬ್ರಾಹ್ಮಣರೇ ಇರ್ತಾ ಇದ್ರು. ಈಗ ಯಾವನೋ north east country seven sisters ಅಂತ ಇದೆಯಲ್ಲ, ನಾರ್ತ್ ಈಸ್ಟ್ ಕಂಟ್ರಿಯಿಂದ ಬಂದಿರೋರೇ ಬೆಂಗಳೂರಲ್ಲಿ ಅರ್ಧ ಜನ. ಅಡಿಗೆ ಮಾಡಿ ಕಾಫಿ ಹಾಕೋನು ಅವನೇ ಇರ್ತಾನೆ, ಅವನಿಗೆ ನಮ್ಮ ಭಾಷೆ ಬರಲ್ಲ. ದೋಸೆ ಹಾಕೋನು ಅವನೇ ಇರ್ತಾನೆ, ಪೂರಿ ಹಾಕೋನು ಅವನೇ ಇರ್ತಾನೆ. ಅವನು ಯಾವ ಕ್ಯಾಸ್ಟು ಅಂತ ಕೇಳಿದೀವ ನಾವು? ಯಾವ್ದು ಕೊಟ್ಟರು ತಿಂತೀವಲ್ಲ, ಯಾವ್ದು ಕೊಟ್ಟರು ತಿಂತೀವಿ ಅಲ್ವಾ? ಆಮೇಲೆ ಅದಕ್ಕೆ ರಿಲೇಟೆಡ್ ಆಗಿ ಹೇಳ್ತೀನಿ, ಅದು ಬೇರೆಯವ್ರಿಗೆ ಬೇಜಾರಾಗ್ಬೋದು. ನಾವು ಅಯ್ಯಪ್ಪನ ಮಾಲೆ ಹಾಕೋತಿದ್ದೆ 77 ಫಸ್ಟ್ ಟೈಮ್ ಹೋಗಿದ್ದು. ಮನೇಲಿದ್ರೆ ಆ ಮಂತ್ಲಿ ಏನು ಕಸ್ಟಮ್ಸ್ ಇದೆ ಲೇಡೀಸ್ಗೆ ಅದಾಗತ್ತೆ, ಅದಾದಾಗ ಅಂಟು ಮುಟ್ಟು ಇರ್ಬೋದು ಅಂದ್ಬಿಟ್ಟು ನಾವೇನ್ ಮಾಡ್ತೀವಿ, ರೂಮ್ ಮಾಡ್ಕೊಂಡಿರ್ತಿದ್ವಿ. ಇವಾಗೆಲ್ಲ 3 ಡೇಸ್ 3 ಡೇಸ್ ಮಾಡ್ಕೊಳ್ತಾರೆ ಲೇಡೀಸ್, 5 ಡೇಸ್ ಪ್ರಾಬ್ಲಮ್ ಇರುತ್ತಲ್ಲ. ಸರಿ, ಎಲ್ಲ ರಸ್ತೆನಲ್ಲಿ ಹೋಗ್ತಾ ಇರ್ತೀವಿ, ಯಾರೋ ಹೆಂಗಸರು ಬರ್ತಾ ಇರ್ತಾರೆ, ಇವತ್ತಿಂದನೇ ಪ್ರತಿಯೊಬ್ಬರು ಅದಾಗಿದ ತಕ್ಷಣ ಇನ್ ಮನೇಲಿ ಇರಲ್ವಲ್ಲ, ಅವ್ರು ವರ್ಕಿಂಗ್ ವುಮನ್ಸು.
ಮುಂಚೆ ತರ ಇರೋದೇ ಇಲ್ಲ.
ಅವ್ರಾಗಿದ್ರೆ ನಾವು ನೋಡಿರ್ತೀವಲ್ಲ, ಇದು ಮನೆಯಲ್ಲಿ ಗೊತ್ತಿರುತ್ತೆ 5 ಡೇಸ್ ಹೊರಗಡೆ ಇರೋರು ಅಂತ. ಬೀದಿಗೆ ಬಂದ ತಕ್ಷಣ ಸಾವಿರಾರು ಹೆಣ್ಮಕ್ಳು ನೋಡ್ತೀವಿ ನಾವು ಅಲ್ವಾ? ಒಂದು ಎಕ್ಸಾಂಪಲ್ ಅಷ್ಟೇ ಹೇಳ್ತಾರೆ.
ನಿಜ ನಿಜ, ವೆರಿ ಟ್ರೂ.
ಸೊ ಅದನ್ನ ಜನ ಅರ್ಥ ಮಾಡ್ಕೊಳ್ಳಿಲ್ಲ. ನೀವು ಆ ವಿಡಿಯೋ ನೋಡಿದ್ರೇನೋ, ನನಗೆ ಸಾರಿ ಕೇಳೋವಾಗ ಹತ್ಬಿಟ್ಟೆ ನಾನು.
ಹೌದು, ಅದನ್ನೇ ಕೇಳ.
ಯಾಕೆ ಅಂತಂದ್ರೆ ನಾನು ಒಂದು ಗಾದೆ ಮಾತು ಬಳಸಿದ್ದಕ್ಕೆ ಅವರು ಆ ಲೆವೆಲ್ಗೆ ರಿಯಾಕ್ಟ್ ಆಗಿದ್ದಾರಲ್ಲ, ಅವರು ನನ್ನ ಫ್ಯಾಮಿಲಿನ ಬೈದ್ರಲ್ಲ. ನೀವು ಆ ಕಾಮೆಂಟ್ಸ್ ಅಲ್ಲಿ ನೋಡಿ, ಆ ಕಾಮೆಂಟ್ಸ್ ಅಲ್ಲಿ ಎಷ್ಟು ಕೆಟ್ಟ ಶಬ್ದಗಳಲ್ಲಿ ಬೈದಿದ್ದಾರೆ ಅಂದ್ರೆ, ಮೊನ್ನೆ ಒಬ್ಬ ನಮ್ ಗೆಳೆಯರು ಸಿಕ್ಕಿದ್ರು, ನಾನು ನಿಮ್ಗೆ ಫೋನ್ ಮಾಡೋಣ ಅನ್ಕೊಂಡೆ, ನೀವು ಯಾಕೆ ಹಿಂಗ್ ತಗಲಾಕೊಂಡ್ಬಿಟ್ರಿ ಅಂತ. ಅವರು ಯಾವ್ದೋ ಪೇಪರ್ ನಡೆಸ್ತಾರೆ, ಮತ್ತೆ ನಾನು ಈ ತರ ಅಧ್ಯಕ್ಷ ಆಗಿದ್ದೀನಿ ಅಂತ ಹೇಳಿದ್ರು ಒಂದ್ ಸಂಘಕ್ಕೆ. ಅವ್ರನ್ನ ಕೇಳಿದೆ, ನಾನು ಮಾತಾಡಿದ್ರಲ್ಲಿ ಏನ್ ತಪ್ಪಿದೆ ಸ್ವಾಮಿ? ಸರಿ, ನಾನು 3 ಸತಿ ಸಾರಿ ಕೇಳಿದ್ದೀನಿ, ಮತ್ತೆ ಇನ್ನೊಂದ್ ಸತಿ ಪ್ರೆಸ್ ಮೀಟ್ ಕರೆದು ಕೇಳಿದ್ದೀನಿ, ಚೇಂಬರ್ ಹತ್ರ ಕೇಳಿದ್ಮೇಲೆ ಇನ್ನೂ ಕಾಮೆಂಟ್ಸ್ ಮಾಡ್ತಾರೆ, ತಿರ್ಗಾ ಫೋನ್ ಮಾಡಿ ನನ್ನ ಬೈತಾರಲ್ಲ. ನಾನು ಕಾಮೆಂಟ್ಸ್ ಮಾಡಿ ಬೈದವ್ರಿಗೆ ಅಥವಾ ನಿಮ್ಮದೇ ಜನಾಂಗದವ್ರಿಗೆ ನೀವೇನು ಮಾಡಲ್ವಾ? ಅಯ್ಯೋ ಏನ್ ಮಾಡೋದು ಸರ್, ಕೆಲವು ಹುಡುಗರು ಇರ್ತಾರಲ್ಲ ಮಾತಾಡ್ಬಿಡ್ತಾರೆ ಬಿಡಿ. ಒಂದು ಕೆಟ್ಟ, ನನ್ನ ಜೀವನದಲ್ಲಿ ಒಂದು ಕೆಟ್ಟ ಅಧ್ಯಾಯ.
ಈಗ ನೀವು 3 ವಿಭಾಗದಲ್ಲಿ ಕೆಲಸ ಮಾಡಿದಿರಿ. ಸಿನಿಮಾದ ತೆರೆ ಹಿಂದೆ ಕೆಲಸ ಮಾಡಿದಿರಿ, ಕ್ಲಾಪ್ ಬಾಯ್ ಆಗಿ, ಅಸಿಸ್ಟೆಂಟ್ ಆಗಿ, ಇನ್ನೊಂದ್ ಕಡೆ ಬಂಡವಾಳ ಹಾಕಿ ಅನ್ನದಾತನ ಕೆಲಸನೂ ಕೂಡ ಮಾಡಿದಿರಿ.
ಹೌದು,
ಈಗ ಹೆಚ್ಚು ಸಿನಿಮಾ ನಟರಾಗಿ ಬಹಳ ವರ್ಷಗಳಿಂದ ಇದ್ರೂ ಕೂಡ ಈಗ ಹೆಚ್ಚು ಸಿನಿಮಾಗಳ ಮೂಲಕ ಜನಕ್ಕೆ ಹತ್ರ ಆಗಿದ್ದೀರಿ.
ಹೌದು.
3 ನಿಮಗೆ ಯಾವುದು ತುಂಬಾ ಮನಸ್ಸಿಗೆ ಇಡಿಸುವಂತದ್ದು, ಯಾವುದು ನಿಮ್ಮ ಜರ್ನಿ ಈ 54 ವರ್ಷ ಅಂತಿರಲ್ಲ, ಯಾವ್ದು ತುಂಬಾ ನಿಮಗೆ ಖುಷಿ?
ಅಲ್ಲ, ನನಗೆ ನಾನು ಮಾಡಿದ ಕೆಲಸ ಎಲ್ಲ ನಂಗೆ ತೃಪ್ತಿ ಕೊಟ್ಟಿದೆ. ಸೊ ನನಗೆ ಈ ವಿಭಾಗನೇ ತುಂಬಾ ಇಷ್ಟ ಅಂತ ನಾನೇನು ಹೇಳಲ್ಲ. ಯಾಕೆ ಮೇಕಪ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ದೀನಿ, ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ದೀನಿ, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ದೀನಿ, ಎಡಿಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ. ನಮ್ಮ ಡಾಕ್ಯುಮೆಂಟ್ರಿ ಫಿಲ್ಮ್ ನೋಡ್ಬೇಕಾದ್ರೆ ನಾನೇ ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ತಿದ್ದೆ, ನಾನೇ ಪ್ರೊಡಕ್ಷನ್ ಬಾಯ್ ಆಗ್ತಿದ್ದೆ, ನಾನೇ ಎಂಜಿನ್ ಲೋಟ ತೊಳಿತಿದ್ದೆ, ನಾನೇ ಕಾಫಿ ಕೊಡ್ತಿದ್ದೆ, ನಾನೇ ಪ್ರೊಡಕ್ಷನ್ ಮ್ಯಾನೇಜರ್ ಆಗ್ತಿದ್ದೆ. ಒಂದು ಅಧಿಕಾರ ಅನುಭವಿಸಿದ್ದೀನಿ, ಇನ್ನೊಂದು ಪ್ರೊಡಕ್ಷನ್ ಬಾಯ್ ಆಗು ಕೆಲಸ ಮಾಡಿದೆ. ಸೊ ಏನು ಕೆಲಸ ಮಾಡೋದು ನಂಗೆ ತೃಪ್ತಿ ಕೊಟ್ಟಿದೆ. ಇವಾಗ ಇಲ್ಲೂ ಕೆಲಸ ಮಾಡ್ತಾ ಇರ್ತಾರೆ, ನೋಡಿ ಅಬ್ಸರ್ವ್ ಮಾಡಿದ್ರೆ, ನಾನು ಬೆಳಗ್ಗೆ ಬಂದಾಗ ಹೇಗಿದ್ದೆ, ಶಾರ್ಟ್ಸ್ ಹಾಕೊಂಡು, ನನಗೆ ಆಗಲ್ಲ, ಬಗ್ಗೆ ಬೆನ್ನೋವಿದೆ, ಕೆಲಸ ಮಾಡೋಕ್ಕಾಗಲ್ಲ.
ಹೌದು,
ಆದ್ರೂ ನಂಗೆ ಆಗಲ್ಲ. ಅಲ್ಲಿ ನೋಡಿದ್ರಲ್ಲ ಫಾಲ್ಸು ಡೈನಿಂಗ್ ಹಾಲ್ ಮುಂದೆ ಮಾಡಿದ್ದು, ಪ್ರತಿಯೊಂದು ಆ ಒಂದೊಂದು ಬಂಡೆಗಳು ಆ ಮಣ್ಣು ಮುಚ್ಕೊಂಡ್ಬಿಟ್ಟಿತ್ತು.
ಹೌದು.
ಒಂದೊಂದು ಬಿಡಿಸ್ಕೊಂಡು ಬಂದೆ ನಾನು. ಅದೇ ಆ ಬಿಡಿಸ್ದಿದ್ದಂಗೆಲ್ಲ ಆ ರೂಪ ಸಿಗ್ತಾ ಹೋಯ್ತು ನಂಗೆ. ಸೊ ಕೆಳಗಡೆ ಎಲ್ಲ ಒಂದು ಮತ್ತೆ ಮಣ್ಣಿತ್ತು ಆ ಬಂಡೆಗಳ ಕೆಳಗೆ. ಸೊ ಅದಕ್ಕೆ ಒಂದು ಮೆಸ್ಫಾಲ್ ಮಾಡಿ ಇಲ್ಲಿ ಟೈಲ್ಸ್ ಹಾಕೋಣ ಹಾಕೊಂಡೆ. ಆಮೇಲೆ ಒಂದಿನ ನಿಂತ್ಕೊಂಡು ನೋಡಿದೆ, ಟೈಲ್ಸ್ ಆ ಕಡೆ ಹಾಕಿದ್ರೆ ಇಷ್ಟ ಇರಲ್ಲ, ಯಾಕೆಲ್ಲ ಅಲ್ಲಿ ಬಂಡೆಗಳು ಮೇಲ್ಗಡೆ, ಕೆಳಗಡೆ ಮತ್ತೆ ಟೈಲ್ಸ್ ಹಾಕಿದ್ರೆ ಚೆನ್ನಾಗಿರಲ್ಲ. ಟೈಲ್ಸ್ ಏನಿದ್ರು ಫ್ಲೋರಿಂಗ್ ಹಾಕೋಣ, ಮತ್ತೆ ಈ ಕಡೆ ಹಾಕೋಣ, ಅದು ಬಂಡೆಗಳ ರೂಪದಲ್ಲೇ ಇಲ್ಲಿ ಅಂತ. ನೀವು ನಂಬಲ್ಲ, ನನ್ನ ಬಂಡೆಗಳ ಮೇಲೆ ಚಿಪ್ ಮಾಡಿ ಬಂಡೆ ನಾನೇ ತೆಗೆದು, ನಾನು ಮತ್ತೆ ನಮ್ಮ ಆನಂದ ಅಂತಿದ್ದಾನೆ ಕೆಲಸದವನು, ಚಿಪ್ ಮಾಡಿ ಬಂಡೆಗಳನ್ನ ತೆಗೆದು ಇಷ್ಟಿಷ್ಟಾಗಲ್ಲ ಅದು ಟೈಲ್ಸ್ ತರ ಬಂತು. ಅದನ್ನ ಆ ಮೆಸ್ವಾಲ್ಗೆ ಕಾಂಕ್ರೀಟ್ ಹಾಕಿ ಅಂಟಿಸಿದ್ದೀನಿ. ಮತ್ತೆ ಅದೆಲ್ಲ ಎಡ್ಜಸ್ ಎಲ್ಲ ನಾನೇ ಸ್ಯಾಂಪ್ಲಿಂಗ್ ಮಾಡಿದ್ದೀನಿ ಕಂಪ್ಲೀಟ್.
ಕೈಗೆ ಗ್ಲೌಸ್ ಹಾಕೊಂಡು ಸಿಮೆಂಟ್ ಬಳದು ಅದಕ್ಕೆಲ್ಲ ಒಂದು ಕೆಮಿಕಲ್ ಹಾಕಿ GP2. ಈಗ ಇನ್ನೂ ಕೆಲಸ ಇದೆ ಕೆಳಗಡೆ ಎಲ್ಲ, ಅದು ಗಾರೆ ಒಂದು ಮಾಡಬೇಕು. ಮಾಡಿದ್ಮೇಲೆ ಟೈಲ್ಸ್ ಹಾಕುವಾಗ ನಾನೇ ನಿಂತ್ಕೋಬೇಕು, ಹೇಗೆ ಹಾಕ್ಬೇಕು ಟೈಲ್ಸು ಅಂತ. ಯಾಕೆಂದ್ರೆ ಕೆಲವು ನನ್ನ ಕಲ್ಪನೆ ಇರುತ್ತೆ, ಆ ಕಲ್ಪನೆ ತರ ಮಾಡ್ಬೇಕು. ಈಗ ನಾನು ಬರಲ್ಲ 3 ದಿನ, ನಾಳೆಯಿಂದ ಶೂಟಿಂಗ್ ಇದೆ ನನಗೆ. ಸೊ ಯಾರು ಕೆಲಸ ಬರ್ತಾರೆ ಅಂದ್ರೆ ಫಸ್ಟ್ ವಿಡಿಯೋ ಕಾಲ್ ಮಾಡಿಸ್ತೀನಿ ಬೆಳಗ್ಗೆ ಎದ್ದು ನಮ್ಮ ಆನಂದನ ಕೈನಲ್ಲಿ. ನೋಡು, ಅಲ್ಲಿಂದ ಇಲ್ಲಿವರೆಗೂ ಇದನ್ನ ಕಟ್ಟಬೇಕು, ಇದನ್ನ ಪ್ಲಾಸ್ಟಿಂಗ್ ಮಾಡಬೇಕು, ಇದೆಲ್ಲ ಹೇಳ್ತಾ ಹೋಗು.
ಈಗ ನಟರಾಗಿ ಹೆಚ್ಚೆಚ್ಚು ಅವಕಾಶಗಳನ್ನ ಗಿಟ್ಟಿಸ್ಕೊಳ್ತಾ ಇದೀರಿ.
ಹೌದು.
ನೋಡಿ, ಸಕ್ಸಸ್ ಯಾರಿಗೆ ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ನಟರಾಗಿ ನೀವು 50 ಸರಿ ಸಕ್ಸಸ್ ಆಗಿದ್ದೀರಾ. 55.
ಇಲ್ಲ, ಒಂದು 13 ವರ್ಷ ಅಂತಂದ್ರೆ 50, 52, 53.
ಅದೇ 56, 56.
ಹೌದು, ಅಲ್ಲಿವರೆಗೂ ಒಂದು 200 ಪಿಕ್ಚರ್ ಮಾಡಿದ್ದೀನಿ.
ಮಾಡಿದಿರಿ. <laughs> ಬಟ್ ನೋಡಿ, ಜನಗಳಿಗೆ ಹತ್ರ ಆಗಿದ್ದು ಈ ಲಾಸ್ಟ್ 13 ವರ್ಷಗಳು.
ಹೌದು. ಹೌದು.
ಏನ್ ಅನ್ಸುತ್ತೆ ಈ ಜರ್ನಿ, ಈ ನಟನೆ ಮತ್ತು ಚಿತ್ರರಂಗ ಈಗ ನಿಮ್ಮನ್ನ ಗುರುತಿಸಿ ನಟನೆ ಕರೀತಾ ಇದೆಯಲ್ಲ, ಇದ್ರ ಬಗ್ಗೆ?
ಬಹಳ ಖುಷಿ ಆಗುತ್ತೆ. ಅದೇ ರೀತಿ ಈಗ gandhadagudi ಅಂತ ಸೀರಿಯಲ್ ಒಂದು ಬಹಳ ಅದ್ಭುತವಾದಂಥ ಕ್ಯಾರೆಕ್ಟರ್, ತುಂಬಾ ಅದ್ಭುತವಾದಂಥ ಕ್ಯಾರೆಕ್ಟರ್. ಅದೇ ಜೀವನದಲ್ಲಿ ಅವನು ಎಲ್ಲ ನೋಡಿದಾನೆ, ಇವಾಗ ಯಾವುದಕ್ಕೂ ಅವನಿಗೆ ನಗು ಅನ್ನೋದಿರಲ್ಲ ಅವನ ಮುಖದಲ್ಲಿ. ಅಂದ್ರೆ ಹೆಚ್ಚಿನ ಡೈಲಾಗ್ಗಳು ಅಣ್ಣ ಅವರ ಹಾಡುಗಳಿಂದನೇ ಮಾಡ್ತೀವಿ.
ಹೌದಾ?
ಶ್ರೀ gandhadagudi ಅಂತ ಅದು ಇನ್ನು ಇದನ್ನ ರಿವ್ಯೂ ಮಾಡಿಲ್ಲ.
ಟೈಟ್ಲೇ. ಓಕೆ.
ಸೊ ಬಹಳ ಅದ್ಭುತವಾದಂಥ ಒಂದು ಕ್ಯಾರೆಕ್ಟರ್. 13 ವರ್ಷ ಆದ್ಮೇಲೆ ಸಕ್ಕರೆ ಬೈಲು ಶ್ರೀನಿವಾಸು ಫೋನ್ ಮಾಡಿ ನಾನು ಹೇಳಿದೆ, ಕುಲದಲ್ಲಿ ಕೀಳ್ಯಾವ್ದು ಸಿನಿಮಾ ನೋಡಿ ನೀನು ಫಸ್ಟು, ಆ ಕ್ಯಾರೆಕ್ಟರ್ ನೋಡಿ ನಿನ್ನ ಕ್ಯಾರೆಕ್ಟರ್ ನಾನು ಮಾಡ್ಬೋದು ಅನ್ಸಿದ್ರೆ ನಾನು ಮಾಡ್ತೀನಿ ಅಂದೆ. ಇಮ್ಮಿಡಿಯೇಟ್ ಓಕೆ ಮೊದಲು, ಇಲ್ಲ ನೀವು ಮಾಡಲೇಬೇಕು ಕ್ಯಾರೆಕ್ಟ್ರು. ಸೊ ಚಾನಲ್ ಅವ್ರು ಹ್ಯಾಪಿ. ಈಗ ನಿಮ್ಮ ಮುಂದೆನೆ ಫೋನ್ ಬಂದಿತ್ತಲ್ಲ ಅಲ್ಲಿ, ವಿಡಿಯೋ ಕಾಲ್ ಮಾತಾಡಿದ್ವಲ್ಲ.
ಕರೆಕ್ಟ್.
ಸೊ ಪ್ರೊಮೋ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ, ಚಾನಲ್ ಅವ್ರು ತುಂಬಾ ಹ್ಯಾಪಿ ಸರ್ ಅಂತ ಅಂದ್ಬಿಟ್ಟೆಲ್ಲ ಮಾತಾಡಿದ್ರು. ಅಷ್ಟು ಸಾಕು. ಆಮೇಲೆ ನಾನು ಇವತ್ತಿಗೂ ನಾನು ಇಷ್ಟು ವರ್ಷ ಯಾವಾಗಾದ್ರೂ ಇದ್ದಾಗ ನಾನು ಹೇಳ್ತೀನಿ, ನನ್ನ ಅನುಭವ ಇಷ್ಟು ಅದು ಇದು ಅಂತ ಹೇಳ್ತಾ ಇರ್ತೀನಿ. ಜನರಲ್ ಆಗಿ ಕೂತ್ಕೊಳ್ಳುವಾಗ ಹೊಸಬ್ರು ಇರ್ತಾರೆ, ಕೆಲಸ ಮಾಡ್ತೀನಿ. ಮಾಡಿದ್ಮೇಲೆ ಸರ್ ಏನೇ ಮಿಸ್ಟೇಕ್ ಇದ್ರು ನನಗೆ ಹೇಳಿ ಸರ್, ನಾನು ಸೀನಿಯರು ಅಂತ ಅಂದ್ಬಿಟ್ಟು ಏನು ಹೆಸಿಟೇಟ್ ಆಗಬೇಡಿ, ಏನು ಮಿಸ್ಟೇಕ್ ಇದ್ರು ನನಗೆ ಹೇಳಿ, ನನಗೆ ಗೊತ್ತಿಲ್ಲ. ನಾನು ಕ್ಯಾಮ್ರಾ ಮುಂದೆ ಬಂದಾಗ ಒಂದು ಕಲ್ಲು ನಿಮ್ಗೆ ಹೆಂಗ್ ಬೇಕು ನೀವು ಕಂಡ್ಕೊಳ್ಳಿ, ಒಂದು ಕರಿ ಕಲ್ಲು ಅಷ್ಟೇ. ನನ್ನ ಅನುಭವ ನನ್ನ ಇದು ಎಲ್ಲ ಪಕ್ಕಕ್ಕೆ ಇಟ್ಬಿಡ್ತೀನಿ. ನಾನು ಮಾಡಿದ ತಪ್ಪು ಆಯ್ತು ಇನ್ನೊಂದಾಯ್ತು ಸರಿ ಕೇಳ್ತೀನಿ. ಆಮೇಲೆ ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ಅಂಗಾಂಗಗಳನ್ನ, ಮುಖಚರ್ಯನ, ಈಗ ನೀವು ಮಾತಾಡ್ಬೇಕಾದ್ರೆ ನಿಮ್ಮದೇ ಒಂದು ಗೆಸ್ಚರ್ ಇರುತ್ತೆ, ನೀವು ಮಾತಾಡೋ ಪದ್ಧತಿ ಒಂದಿರುತ್ತೆ. ಆ ಪದ್ಧತಿ ಬಿಟ್ಟು ಆ ಪಾತ್ರದೊಳಗಡೆ ಹೋಗ್ಬೇಕಾಗುತ್ತೆ. ಅದು ಕೆಲವು ಸತಿ ತುಂಬಾ ಕಷ್ಟ ಆಗ್ಬಿಡುತ್ತೆ. ನಾನು ಹೆಚ್ಚಾಗಿ ನಾನು ಬಳಸ್ಕೊಂಡಿರೋದು ನನ್ನ ನೇಚರ್ ಹೇಗಿದೆ ಫಸ್ಟ್ ಕೇಳ್ಬಿಡ್ತೀನಿ. ಈ ಡೈಲಾಗ್ ಹಿಂಗಿದೆ, ಈ ಶಬ್ದ ನಂಗೆ ಕಷ್ಟ ಆಗ್ತಾ ಇದೆ, ಈ ಶಬ್ದದ ಬದಲಿಗೆ ಈ ಶಬ್ದ ಹಾಕ್ ಹೋಗ್ಬೇಡ. ಕಂಟೆಂಟ್ ಚೇಂಜ್ ಆಗದಂಗೆ ಆ ಶಬ್ದ. ಕೆಲವರು ಇಲ್ಲ ಇಲ್ಲ ನಾನು ಹಿಂಗೆ ಬರ್ದಿದ್ದೀನಿ ಹಿಂಗೆ ಹೇಳ್ಬೇಕು ಅಂತಾರೆ, ಅದು ತುಂಬಾ ಕಷ್ಟ ಆಗುತ್ತೆ ಕೆಲವು ಸತಿ. ಕೆಲವರು ಹೇಳ್ತಾರೆ ಸರ್ ನನಗೆ ಕಂಟೆಂಟ್ ಚೇಂಜ್ ಆಗ್ಬಾರ್ದು, ಸಿಚುಯೇಷನ್ ಇದು, ಈ ಸನ್ನಿವೇಶ ಇದಕ್ಕೆ ಚೇಂಜ್ ಆಗದಂಗೆ ನೀವು ನಿಮ್ಮ ತರ ನೀವು ಮಾಡ್ಕೊಳ್ಳಿ, ಅವ್ರ ಪರ್ಮಿಷನ್ ತಗೊಂಡು ನಾನು ಮಾಡ್ಕೊಡ್ತೀನಿ. ತುಂಬಾ ಕೈ ಕಟ್ಟಾಕ್ಬಿಟ್ರೆ ಕಷ್ಟ ಆಗುತ್ತೆ ಒಬ್ಬ ಕಲಾವಿದನಿಗೆ ಆಕ್ಟ್ ಮಾಡೋದು. ಅವನಿಗೆ ಫ್ರೀಡಮ್ ಕೊಡ್ಬೇಕು.
ನಮಸ್ಕಾರ. Daily ಮಾಧ್ಯಮ ಇನ್ಫಾರ್ಮೇಷನ್ ಮತ್ತು Entertainment ಎರಡನ್ನೂ ಸೇರಿ ಇನ್ಫೋಟೈನ್ಮೆಂಟ್ ಎರಡನ್ನೂ ಕೊಡ್ತಕ್ಕಂಥ ಒಂದು ಮಾಧ್ಯಮ ಇದು. ತುಂಬ ಭಾಳ ಒಳ್ಳೆ ಒಂದು ಚಾನಲ್ ಇದು. ನನಗೆ ಈಗ ತಾನೇ ಇಂಟರ್ವ್ಯೂ ಮಾಡಿದ್ರು, ಭಾಳ ದಿನಗಳಾದಮೇಲೆ ತುಂಬ ತೃಪ್ತಿ ಕೊಟ್ಟಂಥ ಇಂಟರ್ವ್ಯೂ ಇದು. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.